Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ನಾನು ಇಡ್ಲಿ ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೆ ಇಡ್ಲಿ ದೋಸೆ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ? ಹೆಲ್ದಿ ಬ್ರೇಕ್ಫಾಸ್ಟ್ ರೆಸಿಪಿ ಇದು. ಸೊ ಇಲ್ಲಿ ಒಂದು ಲೋಟದ ಅಳತೆನಲ್ಲಿ, ಒಂದು ಸಣ್ಣ ಗ್ಲಾಸ್ ಅಳತೆನಲ್ಲಿ 3 ಗ್ಲಾಸ್ ಆಗುವಷ್ಟು ದಪ್ಪ ಅಕ್ಕಿ ತೊಗೊಂಡಿದ್ದೀನಿ ಒಂದು ಸಪ್ರೇಟ್ ಬೌಲಿಗೆ. ಇನ್ನೊಂದು ಬೌಲಲ್ಲಿ ಅದೇ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ಉದ್ದಿನಬೇಳೆ, ಅರ್ಧ ಲೋಟ ಆಗುವಷ್ಟು ದಪ್ಪ ಸಬ್ಬಕ್ಕಿನ, ಇದು ಎರಡು ಸಪ್ರೇಟ್ ಸಪ್ರೇಟ್ ಅಕ್ಕಿ ಮತ್ತು ಉದ್ದಿನಬೇಳೆ ಇವೆರಡನ್ನೂ ಸಪ್ರೇಟ್ ಸಪ್ರೇಟ್ ಹಾಕ್ಬಿಟ್ಟು ನೀಟಾಗಿ ವಾಶ್ ಮಾಡಿ ಅದು ಮುಳುಗುವಷ್ಟು ನೀರನ್ನು ಹಾಕಿಡಿ. ಈ ಕಡೆ ಉದ್ದಿನಬೇಳೆ ಹಾಗೆ ಸಬ್ಬಕ್ಕಿ ನೆನೆಸಿರ್ತೀವಲ್ವ ತೊಳೆದು, ಅದಕ್ಕೆ ಒಂದು ಹಿಡಿ ಅಥವಾ ಒಂದೂವರೆ ಹಿಡಿ ಆಗುವಷ್ಟು ಅನ್ನನ ಹಾಕಿ ಇಡಿ. ಅನ್ನ ಬೇಡ ಅಂತ ಅಂದರೆ ನೀವು ಅವಲಕ್ಕಿನಾದರೂ ಸಹ ಹಾಕ್ಕೋಬೋದು. ನಾನು ಯಾವಾಗಲೂ ದೋಸೆಗೆ ಇಡ್ಲಿಗೆ ಅನ್ನನೇ ಹಾಕ್ತೀನಿ, ಸ್ವಲ್ಪ ಸಾಫ್ಟಾಗಿ ಬರಲಿ ಅಂತ, ಹಾಗಾಗಿ ಅನ್ನನೇ ಹಾಕಿದ್ದೀನಿ. ಅದನ್ನು ಒಂದು 5ರಿಂದ 6 ಗಂಟೆಗಳ ಕಾಲ ಚೆನ್ನಾಗಿ ನೆನೆಸ್ಬೇಕು. ಚೆನ್ನಾಗಿ ನೆಂದಿರೋ ಅಂಥದ್ದನ್ನು ಫಸ್ಟು ಉದ್ದಿನಬೇಳೆ, ಅಕ್ಕಿ ಹಾಗೆಯೇ ಅನ್ನ ಸಬ್ಬಕ್ಕಿ ಎಲ್ಲ ಇರುತ್ತಲ್ಲ, ಅದನ್ನು ಈ ರೀತಿ ನುಣ್ಣದಾಗಿ ರುಬ್ಕೋಬೇಕು. ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ತುಂಬ ನುಣ್ಣದಾಗಲಿ ಅಂತ ಅಂದ್ಬಿಟ್ಟು ನೀರು ಜಾಸ್ತಿ ಹಾಕ್ಬಿಟ್ರೆ ಇಡ್ಲಿ ಚೆನ್ನಾಗಿ ಬರಲ್ಲ. ಅದಾದ ನಂತರ ಅಕ್ಕಿನ ಒಂದು ಸ್ವಲ್ಪ ನೀರನ್ನು ಹಾಕಿ ಇದನ್ನು ತರಿ ತರಿಯಾಗಿ ರುಬ್ಕೋಬೇಕು. ಅಕ್ಕಿ ಯಾವಾಗ್ಲೂ ರವೆ ಹದದಲ್ಲಿ ಇರಬೇಕು ಇಡ್ಲಿಗೆ. ನೋಡಿ, ಈ ರೀತಿ ತುಂಬ ಸಾಫ್ಟಾಗಿ ಸ್ಮೂತಾಗಿ ಪೇಸ್ಟ್ ಮಾಡ್ಕೋಬಾರ್ದು. ಇವಾಗ ಈ ಅಕ್ಕಿ ರುಬ್ಬಿರೋ ಅಂಥ ರವೆನೂ ಸಹ ಹಾಕಬೇಕು ಇದಕ್ಕೆ. ಇವೆರಡನ್ನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಹದ ನೋಡ್ಕೊಳ್ಳಿ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು. ಯೂಶ್ವಲಿ ಸಾಮಾನ್ಯ ಇಡ್ಲಿ ಗಟ್ಟಿ ಹಿಟ್ಟು ಇದ್ದರೆ ಇಡ್ಲಿ ಚೆನ್ನಾಗಿ ಬರುತ್ತೆ ಅಂತ ಅಂತಾರೆ. ಬಟ್ ಗಟ್ಟಿ ಆದರೆ ತುಂಬ ಇಡ್ಲಿನೂ ಗಟ್ಟಿ ಆಗಿಬಿಡುತ್ತೆ. ಸೊ ಹಾಗಾಗಿ ಹದ ನೀಟಾಗಿರಬೇಕು. ಹಿಂದಿನ ದಿನ ಕಲಿಸ್ಬೇಕಾದ್ರೆ ಉಪ್ಪನ್ನು ಸಹ ಹಾಕಿ ನೀಟಾಗಿ ಕಲಸಿ ನಾನು ಮುಚ್ಚಿಡ್ತಾ ಇದ್ದೀನಿ. ಸೊ that next ಡೇಗೆ ಉಪ್ಪು ಹಾಕಿದ್ರೆ ಬೇಗ ಹುದುಕ್ ಚೆನ್ನಾಗಿ ಬರುತ್ತೆ ಅಂತ. ಇವಾಗ ಚಳಿ ಜಾಸ್ತಿ ಅಲ್ವಾ, ಹಾಗಾಗಿ ಉಪ್ಪು ಹಿಂದಿನ ದಿನವೇ ಹಾಕಿಡಿ. ಬೇಸಿಗೆನಲ್ಲಿ ಬೇಕಾದ್ರೆ ನೆಕ್ಸ್ಟ್ ಡೇ ಹಾಕ್ಕೋಬೋದು. ಸೊ ನೋಡಿ, ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ಹಿಟ್ಟನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಅರಳಿದೆ. ದೋಸೆ ಹಿಟ್ಟು ಇಡ್ಲಿ ಹಿಟ್ಟಿನ ಥರ ತುಂಬಾ ಚೆನ್ನಾಗಿ ಅರಳ್ಕೊಂಡು ಬಂದಿದೆ. ಸೊ ನೋಡಿ, ಒಳಗಡೆ ಎಲ್ಲ ನೊರೆ ನೊರೆ ಥರ ನೀವು ನೋಡ್ತಾ ಇರ್ಬೋದು. ಯಾವುದೇ ರೀತಿ ಸೋಡಾ ಹಾಕಿಲ್ಲ, ಸೂಪರಾಗಿ ಬಂದಿದೆ ಮಾತ್ರ. ತುಂಬ ತೆಳುವಾಗೂ ಇಲ್ಲ, ತುಂಬ ಗಟ್ಟಿಯಾಗೂ ಇಲ್ಲ, ಪರ್ಫೆಕ್ಟ್ ಹದದಲ್ಲಿದೆ. ಇಡ್ಲಿ ರೆಡಿ ಆಗ್ತಾ ಇದ್ದ ಹಾಗೆಯೇ, ಅಂದರೆ ಇಡ್ಲಿ ಹಿಟ್ಟು ತಯಾರಾಗ್ತಾ ಇದ್ದ ಹಾಗೆಯೇ ಅದಕ್ಕೆ ಬೇಕಾಗಿದ್ದದ್ದು ಸಾಂಬಾರು. ಸೊ ಸಾಂಬಾರನ್ನು ಪ್ರಿಪೇರ್ ಮಾಡಿದ್ದೀನಿ. ಸೊ ಫೈನಲಾಗಿ ಫಸ್ಟು ಇಲ್ಲಿ ಹಿತೈಷ್ಗೆ ಪುಟಾಣಿ ಪುಟಾಣಿ ಇಡ್ಲಿ ಹಾಕ್ತಾಯಿದ್ದೀನಿ. ಬಟನ್ ಇಡ್ಲಿ ತುಂಬಾ ಇಷ್ಟಪಡ್ತಾರಲ್ಲ ಮಕ್ಕಳು ಈ ರೀತಿ. ಸೊ ಸ್ವಲ್ಪ ಚೆನ್ನಾಗಿ ತಿನ್ನಲಿ ಅಂತ ಅಂದ್ಬಿಟ್ಟು ನಾನು ಈ ರೀತಿ ಮಾಡಿಕೊಡ್ತೀನಿ. ಇಲ್ಲಾಂದರೆ ದೊಡ್ಡ ದೊಡ್ಡ ಇಡ್ಲಿನೇ ಹಾಕ್ಬೋದು. 3 ಇಡ್ಲಿ ತಿನ್ನೋದು 3 ಸಲಕ್ಕೆ ಈ 3 ಪ್ಲೇಟಲ್ಲಿ ಆಗುತ್ತೆ ಅಷ್ಟೇ. ನಮ್ಮಂಥವ್ರು ದೊಡ್ಡವರು ಒಂದು 100 ಇಡ್ಲಿ ತಿಂದ್ರೂ ಇದು ಹೊಟ್ಟೆ ತುಂಬಲ್ಲ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡ್ಲಿಕ್ಕೆ ಚೆನ್ನಾಗಿರುತ್ತೆ, ಆದರೆ ತುಂಬ ಕೆಲಸ ಜಾಸ್ತಿ ಇದು, ಮಕ್ಳಿಗೆ ಮಾತ್ರ ಸರಿ. ಸೊ ಒಂದು ಪ್ಲೇಟ್ ಅಂದರೆ ಒಂದು ಒಬ್ಬೆ ಆಗೋಷ್ಟು ಮಾತ್ರ ನಾನು ಹಿತೈಷ್ಗೆ ಮಾಡಿದ್ದು. ಇನ್ನು ಮಿಕ್ಕಿದ್ದು ನಮಗೆಲ್ಲ ದೊಡ್ಡ ದೊಡ್ಡ ಇಡ್ಲಿನೇ ಮಾಡಿಬಿಟ್ಟೆ.
ಫಸ್ಟೇ ಹೇಳಿದ್ದೆ ಅವನಿಗೆ ಮಾತ್ರ ಮಾಡೋದು, ಇನ್ನು ಯಾರಿಗೂ ಮಾಡಲ್ಲ ಇದನ್ನು ಅಂತ. ಹಾಗಾಗಿ ಅವನಿಗೆ ಮಾತ್ರ ಇಷ್ಟ, ಅಂದರೆ ಅವನು ಇಷ್ಟೊಂದು ತಿಂದಿಲ್ಲ, ಜಸ್ಟ್ ಒಂದು ಪ್ಲೇಟ್ ಆಗೋಷ್ಟು ತಿಂದಿದ್ದು. ಇನ್ನು ಮಿಕ್ಕಿದ್ದಕ್ಕೆಲ್ಲ ಹಾಗೆಯೇ ಮಿಕ್ಕಿತ್ತಲ್ವ ಅಂತ ಅಂದ್ಬಿಟ್ಟು ದೊಡ್ಡ ದೊಡ್ಡ ಪ್ಲೇಟ್ಸ್ಗೆ ಇಡ್ಲಿ ಹಾಕ್ತಾಯಿದ್ದೀನಿ. ಹಾಗೆಯೇ ಇಲ್ಲಿ ಇಡ್ಲಿ ಪ್ಲೇಟ್ಸ್ಗೆ ಇಡ್ಲಿ ಸಂಪಣ ಹಾಕೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಎಣ್ಣೆನ ಹಚ್ಚಿ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ನಾನು ಹಿಂದೆ ಹಬ್ಬದ ದಿನದಲ್ಲಿ ವಡೆ ಬೇಯಿಸಿದ್ನಲ್ವ, ಆ ಎಣ್ಣೆನ ಹಾಕಿದ್ದೀನಿ. ಮತ್ತೆ ಅದನ್ನು ರೀಕುಕ್ ಮಾಡಲ್ಲ. ಈ ರೀತಿ ಚಪಾತಿಗಾಗಿರ್ಬೋದು, ಒಳಗಡೆ ಸ್ಪ್ರೆಡ್ ಮಾಡಲಿಕ್ಕೆ ಚಪಾತಿ ನಾವು ತ್ರಿಕೋಣಾಕಾರವಾಗಿ ಮಡಚ್ತೀವಲ್ವ, ಅದಕ್ಕೆ ಇಡ್ಲಿ ಪ್ಲೇಟ್ಸಿಗೆ ಹಾಕಲಿಕ್ಕೆ ಅದನ್ನು ನಾನು ಎಣ್ಣೆನ ಯೂಸ್ ಮಾಡ್ತೀನಿ. ಆ ಎಣ್ಣೆ ಸ್ವಲ್ಪ ಕಲರ್ ಇದ್ದಿದ್ದರಿಂದ ಇಡ್ಲಿ ಸ್ವಲ್ಪ ಕಲರ್ ಅಂತ ಅನಿಸುತ್ತೆ ನಿಮಗೆ. ಅದು ಅನಿಸಿದ್ರೆ ನಿಮಗೆ ಅಂದರೆ ಸೋಡಾ ಹಾಕ್ದಾಗ ಬರುತ್ತಲ್ಲ ಆ ಕಲರ್ ಅಂತ ಅಂದ್ಕೋಬೇಡಿ. ಅದು ಸೋಡಾ ಖಂಡಿತವಾಗ್ಲೂ ಯೂಸ್ ಮಾಡಿಲ್ಲ ನಾನು, ಯಾವುದಕ್ಕೂ ಯೂಸ್ ಮಾಡಲ್ಲ, ಇನ್ನು ಮನೆಯದಕ್ಕೂ ಯೂಸ್ ಮಾಡಲ್ಲ, ನನ್ನ ಪ್ರಾಡಕ್ಟ್ಸ್ನಲ್ಲೂ ಅಷ್ಟೇ ಯಾವುದಕ್ಕೂ ಸೋಡಾ ಯೂಸ್ ಮಾಡೋದೇ ಇಲ್ಲ ನಾನು. ಇಡ್ಲಿ ಅಂತೂ ಸೂಪರ್ ಸಾಫ್ಟಾಗಿ ಸಖತ್ತಾಗಿ ಬಂದಿತ್ತು. ಕೆಲವೊಮ್ಮೆ ಅನ್ನ ಅಥವಾ ಅವಲಕ್ಕಿ ಜಾಸ್ತಿ ಆದ್ರೂ ಇಡ್ಲಿ ಕೈ ಕೈಗೆ ಅಂಟೋದು ಆ ರೀತಿ ಆಗುತ್ತೆ. ಸ್ವಲ್ಪ ನಿಮಗೆ ಗೊತ್ತಾಗ್ತಾ ಇಲ್ಲ ಹದ ಅಂತ ಅಂದರೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಮಾತ್ರದಲ್ಲಿ ಹಾಕ್ಕೊಳ್ಳಿ. ನಮ್ಮ ಮನೆಯಲ್ಲಿ ಇಡ್ಲಿ ಮಾಡಿದ್ರೆ ಅದಕ್ಕೆ ಕಾಂಬಿನೇಷನ್ ಆಗಿ ಯಾವಾಗ್ಲೂ ಸಾಂಬಾರನ್ನೇ ಮಾಡೋದು. ಚಟ್ನಿ ಹಿತೈಷಿ ಏನು ಸ್ಕೂಲಿಗೆ ತೊಗೊಂಡು ಹೋಗಂಗಿಲ್ಲ ಅಂತ ಅಂದರೆ ಮಾತ್ರ ನಾನು ಚಟ್ನಿ ಮಾಡೋದು, ಇಲ್ಲಾಂದರೆ ಸಾಂಬಾರೇ. ಯಾವಾಗ್ಲೂ ಸಾಂಬಾರೇ ಇಷ್ಟ ಆಗುತ್ತೆ. ಆ್ಯಂಡ್ ನಮ್ಮ ಮನೆಯಲ್ಲಿ ಸಾಂಬಾರು ಹೇಗಿರುತ್ತೆ ಅಂದರೆ ಎಕ್ಸಾಕ್ಟ್ ಹೋಟೆಲ್ ಶೈಲಿನಲ್ಲಿ ಸಾಂಬಾರು ಇರುತ್ತೆ. ಆ ಸಾಂಬಾರು ಟೇಸ್ಟ್ ನೋಡಿ ಇನ್ನೂ ಒಂದು ಎರಡು ಇಡ್ಲಿ ತಿನ್ನೋಣ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ಸೊ ಹೀಗಿತ್ತು ನಮ್ಮನೆ ಬೆಳಗ್ಗಿನ breakfast vlog. ತಿಂಡಿ ಆದಮೇಲೆ ಸ್ವಲ್ಪ ಟೀ ಕುಡಿಯೋ ಅಭ್ಯಾಸ ಮೊದಲಿಂದನೂ ಇತ್ತು. ಇತ್ತೀಚೆಗೆ ನಾನು ಟೀ ಅಥವಾ ಕಾಫಿ ಎಲ್ಲವನ್ನೂ ಸಹ ಕಡಿಮೆ ಮಾಡಿಬಿಟ್ಟಿದ್ದೀನಿ. ತುಂಬ ಅಪರೂಪ, ಎಲ್ಲೋ ಕುಡಿಲೇಬೇಕು ಅಂತ ಅನ್ನಿಸ್ದಾಗ ಮಾತ್ರ ಕುಡಿಯೋದು ಅಷ್ಟೇ. ಅದು ಒಂದು ಹಾಫ್ ಗ್ಲಾಸು ಕೂಡ ಸೇರಲ್ಲ ನನಗೆ. ಬೆಳಗ್ಗೆ ಎದ್ದೇಳ್ತಿದ್ದ ಹಾಗೆಯೇ ರಾಗಿ ಮಾಲ್ಟ್ ತೊಗೋತೀನಿ. ಸೊ ತಿಂಡಿ ಆದಮೇಲೆ ಇವಾಗ ಒಂದು ಹೊಸ ಪ್ರಾಡಕ್ಟ್ನ ರೆಡಿ ಮಾಡಿದ್ದೀವಿ ನಾವು, home made Horlicks malt powder ಅಂತ. ಇದು ಕಂಪ್ಲೀಟ್ಲಿ ಹೋಮ್ ಮೇಡ್ ಆಗಿರುತ್ತೆ. ಆ್ಯಂಡ್ ಇದನ್ನು ಹೇಗೆ ಯೂಸ್ ಮಾಡೋದು ಅನ್ನೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಒಂದು ಗ್ಲಾಸ್ ಆಫ್ ಮಿಲ್ಕ್ಗೆ ಜಸ್ಟ್ ಹಾಫ್ ಸ್ಪೂನ್ ಈ ಮಾಲ್ಟ್ ಪೌಡರ್ನ ಹಾಕಿದ್ರೆ ಸಾಕು. ಹೊರಗಡೆ ಸಿಗುವಂಥ ಹಾರ್ಲಿಕ್ಸ್ ಪೌಡರ್ ಥರನೇ ಇರುತ್ತೆ, ಅದಕ್ಕಿಂತನೂ ದುಪ್ಪಟ್ಟು ನಿಮಗೆ ಹೆಲ್ದಿಯಾಗಿರುತ್ತೆ ಈ ಪೌಡರು. ಸೊ ಇದರಲ್ಲಿ ಬಾದಾಮಿ, ಗೋಡಂಬಿ, ಕಲ್ಸಕ್ಕರೆ, ಹಾಗೆಯೇ ಏಲಕ್ಕಿ, ಕಡಲೆ ಬೀಜ ಎಲ್ಲವನ್ನು ಹದವಾಗಿ ಹುರಿದು ಪುಡಿ ಮಾಡಿಸಿರೋ ಅಂಥ ಹಾರ್ಲಿಕ್ಸ್ ಮಾಲ್ಟ್ ಪೌಡರ್. ಹಾರ್ಲಿಕ್ಸ್ ಅಂದ ತಕ್ಷಣ ನಮ್ಗೆ ಏನು ನೆನಪಾಗುತ್ತೆ ಹೇಳಿ? ಹಾಗೆಯೇ ಓಪನ್ ಮಾಡಿ ತಿಂತಾ ಇದ್ದಿದ್ದು ನೆನಪು ಅಲ್ವಾ ನಾವು ಚಿಕ್ಕವರಿದ್ದಾಗ್ಲೂ. ಸೊ ಇದೂ ಅಷ್ಟೇ ಹಾಗೆಯೇ ಇದೆ ಟೇಸ್ಟ್ ಮಾತ್ರ.
ಒಂದು ವ್ಯತ್ಯಾಸ ಏನು ಅಂದರೆ, ನಾನು ಇದರಲ್ಲಿ ಸಕ್ಕರೆ ಸ್ವಲ್ಪ ಕಡಿಮೆ ಹಾಕಿದ್ದೀನಿ, ರಾಕ್ ಸಾಲ್ಟ್. ಯಾಕೆಂದರೆ ಹೆಲ್ದಿಯರ್ ಆಪ್ಷನ್ನ ನಾವು ಹುಡ್ಕೋಬೇಕು ಅಲ್ವಾ? ಟೇಸ್ಟ್ ಇರಲಿ ಅಂತ ತುಂಬ ಜಾಸ್ತಿ ರಾಕ್ ಶುಗರ್ ಹಾಕಿದ್ರೂ ಅಷ್ಟು ಟೇಸ್ಟ್ ಅಂದರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಇದಕ್ಕೆ ಹಾಕಿದ್ದೀನಿ. ಸೊ ಇದು ಹಾಫ್ ಟೀ ಸ್ಪೂನ್ ಆಗುವಷ್ಟು ಮಾಲ್ಟ್ ಪೌಡರ್ನ ಒಂದು ಲೋಟಕ್ಕೆ ಸೇರಿಸಿ, ಲೋಟ ತೇವ ಇರಬಾರ್ದು. ತೇವದ ಲೋಟಕ್ಕೆ ನೀವು ಮಾಲ್ಟ್ ಪೌಡರ್ನ ಹಾಕ್ಬಿಟ್ರೆ ಗಂಟು ಗಂಟಾಗುತ್ತೆ. ಸೊ ತೇವ ಇಲ್ಲದೆ ಇರೋವಂಥ ಲೋಟಕ್ಕೆ ಹಾಕಿದ್ದೀನಿ. ಜಸ್ಟ್ ನೋಡಿ, ಇಲ್ಲಿ ಬಿಸಿ ಹಾಲಿಗೆ ಬೆಲ್ಲ ಹಾಕಿ ಒಂದು ಸಲ ನಾನು ಮಿಕ್ಸ್ ಮಾಡಿದ್ದಷ್ಟೇ, ಎಲ್ಲೂ ಸಹ ಗಂಟಾಗಿಲ್ಲ. ಸುಮಾರು ಜನ ಹೇಳ್ತೀರಾ ಗಂಟಾಗುತ್ತೆ ಅಂತ. ಸೊ ಈ ರೀತಿ ಮಾಡಿದ್ರೆ ಖಂಡಿತ ಗಂಟಾಗಲ್ಲ. ಹಾಲು ತೊಗೊಂಡಿದ್ದ ಲೋಟಕ್ಕೇ ನೀವು ಹಾಕಬೇಡಿ, ಯಾಕೆಂದರೆ ತಳದಲ್ಲಿ ಹಾಲಿರುತ್ತೆ ಅಲ್ವಾ, ಅದು ಗಂಟಾಗುತ್ತೆ ನೀವು ಮಿಕ್ಸ್ ಮಾಡಬೇಕಾದ್ರೆ. ಸೊ ಬೇರೆ ಒಂದು ಸಪ್ರೇಟ್ ಗ್ಲಾಸಿಗೆ ಹಾಕಿ ಈ ರೀತಿ ಮಿಕ್ಸ್ ಮಾಡಿದಾಗ ಒಂದು ಸಣ್ಣ ಗಂಟು ಸಹ ಅದರಲ್ಲಿ ಆಗೋದಿಲ್ಲ. ಆ್ಯಂಡ್ ಟೇಸ್ಟ್ ವೈಸ್ ಅಂತೂ ಸೂಪರಾಗಿದೆ ಮಾತ್ರ. Healthier version of home made Horlicks malt powder ಅಂತಲೇ ಹೇಳ್ಬೋದು. ಕುಡಿತಾ ಇದ್ದರೆ ಇನ್ನೂ ಒಂದು ಗ್ಲಾಸ್ ಕುಡಿಯೋಣ ಅಂತ ಅನಿಸುತ್ತೆ, ಅಷ್ಟೂ ಚೆನ್ನಾಗಿರುತ್ತೆ.
ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಹೊಸ product home made Horlicks malt powder. ನಾನು ಮೊದಲೇ ಹೇಳ್ದ ಹಾಗೆ ಇದನ್ನು ಸ್ಪ್ರೌಟೆಡ್ ವೀಟಿಂದ ಮಾಡಿರ್ತೀವಿ. ಅಂದರೆ ಗೋಧಿನ ಚೆನ್ನಾಗಿ ತೊಳೆದು, ನೆನೆಸಿ, ಮೊಳಕೆ ಬರೆಸಿ, ಒಣಗಿಸಿ, ಹುರಿದು ಪೌಡರ್ ಮಾಡಿಸಿ ಮಾಡಿರೋವಂಥ ಹಾರ್ಲಿಕ್ಸ್ ಪೌಡರ್ ಇದು. ಹೊರಗಡೆ ಸಿಗುವಂಥ ಹಾರ್ಲಿಕ್ಸಿಗೆ ಟೇಸ್ಟ್ ಹಾಗೆ ಬರುತ್ತಾ ಅಂದರೆ ಒಂದು 70 to 75% ಹಾಗೇನೆ ಇರುತ್ತೆ ಟೇಸ್ಟು. ನಾನು ತಿಂದು ಕೂಡ ನಿಮಗೆ ತೋರಿಸಿದ್ದೀನಿ, ಸೂಪರ್ ಆಗಿದೆ. ಹಾಗೇನೂ ಸಹ ಬಾಯಿಗೆ ಹಾಕೊಂಡು ತಿನ್ಬೋದು. ಆದರೆ ನಾನಿಲ್ಲಿ ರಾಕ್ ಶುಗರ್ನ ಕಡಿಮೆ ಪ್ರಮಾಣದಲ್ಲಿ ಹಾಕಿರೋದ್ರಿಂದ ನಿಮಗೆ ಸ್ವಲ್ಪ ಸಪ್ಪೆ ಸಪ್ಪೆ ಅಂತ ಅನಿಸುತ್ತೆ. ಹೊರಗಡೆ ಸಿಗುವಂಥ ಮಿಲ್ಕ್ ಮಿಕ್ಸ್ನಲ್ಲಿ ತುಂಬ ಶುಗರ್ ಇರುತ್ತೆ, ಹಾಗಾಗಿ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸುತ್ತೆ, ಕುಡಿಬೇಕು ಅಂತ ಅನಿಸುತ್ತೆ. ನಾನಿಲ್ಲಿ ಹೆಲ್ತ್ ಬೆನಿಫಿಟ್ಸ್ಗೋಸ್ಕರ ಸ್ವಲ್ಪ ರಾಕ್ ಶುಗರ್ನ ಹಾಕಿದ್ದೀನಿ, ಅಂದರೆ ಕಲ್ಸಕ್ಕರೆ. ಇದಕ್ಕೆ ನಾನು ಯೂಸ್ ಮಾಡಿರೋದು ಬಿಳಿ ಕಲ್ಸಕ್ಕರೆ, ಯಾವುದೇ ರೀತಿಯಿಂದ ವೈಟ್ ಶುಗರ್ನ, ಪ್ರೊಸೆಸ್ಡ್ ಶುಗರ್ನ ಯೂಸ್ ಮಾಡಿಲ್ಲ. ನಾನು ಯಾವುದೇ ಪ್ರಾಡಕ್ಟ್ಸ್ನಲ್ಲೂ ನಾನು ಯೂಸ್ ಮಾಡೋದು ಶುಗರ್ ಅಂತ ಅಂದರೆ ಕಲ್ಸಕ್ಕರೆನ ಮಾತ್ರ ನಾನು ಯೂಸ್ ಮಾಡೋದು. ಇದ್ರ ಜೊತೆಗೆ ಇದಕ್ಕೆ ಬಾದಾಮಿ, ಗೋಡಂಬಿ, ಸ್ವಲ್ಪ ಪ್ರಮಾಣದಲ್ಲಿ ಏಲಕ್ಕಿ, ಹಾಗೆಯೇ ಕಡಲೆ ಬೀಜನೂ ಸಹ ಹುರಿದು ಇದನ್ನು ಇದ್ರ ಜೊತೆಗೆ ಪುಡಿ ಮಾಡಿಸಿರ್ತೀವಿ. So home made Horlicks malt powder ಹೊಸ ಪ್ರಾಡಕ್ಟು, ಫ್ರೆಶ್ ಆಗಿ 10 kg ಆಗುವಷ್ಟು ರೆಡಿ ಮಾಡಿಸಿದ್ದೀವಿ ಇವಾಗ. ಸೊ ಯಾರ್ಯಾರಿಗೆ ಹಾರ್ಲಿಕ್ಸ್ ಇಷ್ಟ ಆಗತ್ತೆ, ಕೆಲವ್ರು ಇರ್ತಾರೆ ಅಲ್ವಾ, ನಮ್ಮ ಅದೇ ಕುಡಿಬೇಕು, ನಮ್ಗೆ ಬೇರೆ ಏನೂ ಸೆಟ್ ಆಗಲ್ಲ ಅಂತ, ಅಂಥವರಿಗೆ ಒಂದು ಹೆಲ್ದಿ ವೇ ಏನು ನೀವು ಸ್ವಿಚ್ ಆನ್ ಆಗಲಿಕ್ಕೆ, instead of taking the preservative ones, you can switch to this one ಅಂತ ಹೇಳ್ಬೋದು ನಾನು. ಆ್ಯಂಡ್ ಇದನ್ನು ನಾವು ಗೋಧಿನ ಮೊಳಕೆ ಬರ್ಸಿ ಹುರಿದು ಪುಡಿ ಮಾಡಿಸಿರೋದ್ರಿಂದ ಇದು ಈಸಿಯರ್ ಫಾರ್ ಡೈಜೆಷನ್. ಮೊಳಕೆ ಬರ್ಸಿರೋದ್ರಿಂದ ಇದರಲ್ಲಿರುವಂಥ ಕಾರ್ಬ್ಸ್ ಏನಿದೆ ಅದು ಬ್ರೇಕ್ ಡೌನ್ ಆಗಿರುತ್ತೆ. ಸೊ ಕಾರ್ಬ್ಸ್ ತುಂಬ ಜಾಸ್ತಿ ಪ್ರಮಾಣದಲ್ಲಿ ಏನೂ ಇರೋದಿಲ್ಲ ಇದರಲ್ಲಿ. ಹಾಗೆಯೇ ಬ್ಲಡ್ ಶುಗರ್ ಕಂಟ್ರೋಲ್ಗೂ ಸಹ ತುಂಬಾ ಒಳ್ಳೆಯದು ಇದು. ಯಾಕೆಂದರೆ ಇದು ಕುಡಿದ ತಕ್ಷಣ ಶುಗರ್ ಸ್ಪೈಕ್ ಏನೂ ಆಗಲ್ಲ ನಿಮಗೆ. ಲೋ ಗ್ಲೈಸಿಮಿಕ್ ಇಂಡೆಕ್ಸ್ ಇರುತ್ತೆ ಇದನ್ನು ತಗೊಂಡ್ರೆ. ತುಂಬಾ ಹೋಮ್ ಮೇಡ್ ಆಗಿರೋದ್ರಿಂದ ಎಲ್ಲ ರೀತಿನಲ್ಲೂ ನಿಮಗೆ ಬೆನಿಫಿಟ್ಸ್ ಇದೆ. ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇದೆ. ಹಾಗೆಯೇ ವೆಯ್ಟ್ ಮ್ಯಾನೇಜ್ಮೆಂಟ್ಗೂ ಸಹ ಇನ್ಸ್ಟೆಡ್ ಆಫ್ ಒನ್ ಮೀಲ್ ನೀವು ಇದನ್ನೇ ಹಾಲಿಗೆ ಹಾಕೊಂಡು, ಇಲ್ಲ ಹಾಲು ಕೆಲವರು ಒಬ್ಬರಿಗೆ ಆಗಿ ಬರೋದಿಲ್ಲ, ಅವರು ನೀರಿಗಾದರೂ ಸಹ ಹಾಕೊಂಡು ಬಿಸಿ ನೀರಿಗೆ ನೀವು ಒಂದು ಹೊತ್ತಿಗೆ ಒಂದು ದೊಡ್ಡ ಗ್ಲಾಸ್ ಆಗುವಷ್ಟು ಕುಡಿದ್ರೆ ಹೊಟ್ಟೆ ಫುಲ್ ಆದಂಗೆ ಅನ್ಸುತ್ತೆ. ಆ್ಯಂಡ್ ವೆಯ್ಟ್ ಮ್ಯಾನೇಜ್ಮೆಂಟ್ಗೂ ಸಹ ಹೆಲ್ಪ್ ಆಗುತ್ತೆ. ಆ್ಯಂಡ್ ಮೋರ್ ಎನರ್ಜಿ ಮತ್ತು ಮಸಲ್ ಸಪೋರ್ಟ್ಗೆಲ್ಲ ತುಂಬಾ ಒಳ್ಳೆಯದು. ಏಕೆಂದರೆ ಇದರಲ್ಲಿ ಬಾದಾಮಿ, ಗೋಡಂಬಿ, ಕಲ್ಸಕ್ಕರೆ ಎಲ್ಲ ಶಕ್ತಿ ಬರುವಂಥ ಐಟಮ್ಸ್ನ ಹಾಕಿರೋದ್ರಿಂದ ನೀವೇನಾದರೂ ಏಜ್ಡ್ ಪರ್ಸನ್ ಆಗಿದ್ದು ಮಸಲ್ ಸ್ಟ್ರೆಂತ್ ಕಳ್ಕೊತಾ ಇದೆ ಅಂತ ಇದ್ರೆ ಅವ್ರು ಖಂಡಿತ ಇದನ್ನು ಯೂಸ್ ಮಾಡ್ಬೋದು.
So home made Horlicks malt powder ನಿಮಗೆ ಬೇಕಿತ್ತು, ನೀವು ಸಹ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಸೇಮ್ ನಂಬರು, ನನ್ನ ವಾಟ್ಸ್ಆ್ಯಪ್ ನಂಬರ್ ಇವಾಗ ಆಲ್ರೆಡಿ ಎಲ್ಲರಿಗೂ ಗೊತ್ತಾಗಿದೆ. ತುಂಬ ಜನ ರೀಆರ್ಡರ್ಸ್ ಕೊಡ್ತಾ ಇದ್ದೀರಾ. ಫಸ್ಟ್ 1/4 kg ತಗೊಂಡು ಆಮೇಲೆ ಒಂದೊಂದು ಕೆಜಿಗೆ ಆರ್ಡರ್ ಕೊಡ್ತಾ ಇದ್ದೀರಾ. ಅಷ್ಟು ಟೇಸ್ಟ್. ನನಗೆ ಕ್ವಾಂಟಿಟಿ ಮುಖ್ಯ ಅಲ್ಲ, ನೀವು ಅರ್ಧ ಕೆಜಿ ತಗೊಳ್ಳಿ, 1/4 kg ತಗೊಳ್ಳಿ ಅಥವಾ 100 ಗ್ರಾಮೇ ತಗೊಳ್ಳಿ, ನನಗೆ ಕ್ವಾಲಿಟಿ ಮುಖ್ಯ. ಸೊ ಯಾವುದೇ ಒಂದು product, ಹೊಸ product ನಾನು ನಿಮ್ಮಲ್ಲಿ ತಲುಪಿಸ್ಬೇಕು ಅಂತ ಅಂದರೆ ಅದ್ರ ಹಿಂದೆ ನಾನು ಸುಮಾರು ಒಂದು 15ರಿಂದ 20 ದಿನಗಳ ಕಾಲ ನಾನು ಯೋಚನೆ ಮಾಡಿರ್ತೀನಿ, ಏನು ತಗೊಡ್ಬೇಕು ಇವ್ರಿಗೆ, ಏನು ತಗೊಂಡ್ರೆ ಒಳ್ಳೇದಾಗತ್ತೆ. ಯಾಕೆಂದರೆ ಹೊರಗಡೆ ಅಂತೂ ಎಲ್ಲ ಕಡೆ ಸಿಗ್ತಾನೆ ಇದೆ, ಅದನ್ನೇ ನಾವು ಮಾಡಿದ್ರೆ ಹೇಗೆ ಅಂತ ಅಂದ್ಬಿಟ್ಟು ಹೊಸ ಹೊಸ ಪ್ರಯತ್ನನ ನಾನಿಲ್ಲಿ ಮಾಡ್ತಾ ಇದ್ದೀನಿ. ತುಂಬಾ ಜನ ರಾಗಿ ಇಷ್ಟ ಪಡದೇ ಇದ್ದವರು ಇದಕ್ಕೆ ಆಪ್ಟ್ ಮಾಡ್ಕೋಬಹುದು. ಅಂಡ್ ಇದಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಹಾರ್ಲಿಕ್ಸ್, ಅದ್ರ ಬದಲು ಇದನ್ನ ನೀವು ಸ್ವಿಚ್ ಆನ್ ಮಾಡ್ಕೋಬಹುದು. Home made Horlicks malt powder rates ಎಲ್ಲ ರೀಸನಬಲ್ ಆಗಿದೆ. ಹೊರಗಡೆ ನಿಮ್ಗೇನು ಹಾರ್ಲಿಕ್ಸ್ ಸಿಗುತ್ತೆ ಅಷ್ಟೇ ರೇಟ್ಸ್ ನಲ್ಲಿ ನಾನು ಇದನ್ನ ಅವೈಲೇಬಲ್ ಇಟ್ಟಿದ್ದೀನಿ. ಸೊ ನಿಮ್ಗೂ ಸಹ ಇದು ಬೇಕಿತ್ತು ಅಂತ ಅಂದ್ರೆ 7795846794ಗೆ ವಾಟ್ಸ್ಆ್ಯಪ್ ಮಾಡಿ ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಸೊ ಫಸ್ಟ್ ಬ್ಯಾಚ್ ಬಂದು 10 kg ಆಗೋಷ್ಟು ಮಾತ್ರ ನಾನು ರೆಡಿ ಮಾಡಿಸಿದ್ದೀನಿ. ಸೊ ಇವತ್ತು ಎಷ್ಟು ಬರುತ್ತೆ ಆರ್ಡರ್ಸ್ ಅದನ್ನ ನೋಡಿಕೊಂಡು ಮತ್ತೆ ನಾನು ಇವತ್ತು ಒಂದು ಸ್ವಲ್ಪ ಗೋಧಿನ ತರಿಸಿ ನೆನೆ ಹಾಕಿ ಮೊಳಕೆ ಬರ್ಸಿ ಮಾಡಬೇಕು. ನಾಳೆ ಹೇಗೆ ಇದ್ರೂ ಸಂಡೇ ಆಗಿರೋದ್ರಿಂದ ಕೊರಿಯರ್ ಎಲ್ಲ ರಜಾ ಇರುತ್ತೆ. ಸೊ ನನಗೆ 2 ಡೇಸ್ ಟೈಮ್ ಸಿಗುತ್ತೆ. ಸೊ ಬೈ ಮಂಡೇ ಈವ್ನಿಂಗ್ ಮತ್ತೆ ಒಂದು 10 to 12 kg ಆಗುವಷ್ಟು ನಾನು ಹೊಸ ಬ್ಯಾಚ್ನ ರೆಡಿ ಮಾಡಿಸ್ಬೋದು. ಸೊ ಬೇಕಿತ್ತು ಅಂತ ಅಂದ್ರೆ 7795846794ಗೆ ವಾಟ್ಸ್ಆ್ಯಪ್ ಮಾಡಿ ಬೈ ಮಾಡಿ. ಇದನ್ನು ಸಹ
ಯಾವುದೇ ರೀತಿ ಪ್ರಿಸರ್ವೇಟಿವ್ ಇರಲ್ಲ, ಯಾವುದೇ ರೀತಿ ಫ್ಲೇವರ್ ಇರೋದಿಲ್ಲ. No artificial flavour, artificial colour ಆಗಿರ್ಬೋದು, ಆರ್ಟಿಫಿಷಿಯಲ್ ಆಗಿ ಯಾವುದೇ ಕೆಮಿಕಲ್ಸ್ ಇಲ್ಲ ಇದರಲ್ಲಿ. ತುಂಬಾ ದಿನ ಬಾಳಿಕೆ ಬರಲಿ ಅಂತ. ಸೊ ಮನೆಯಲ್ಲಿ ನಾನು ಹೇಗೆ ನಮ್ಮವ್ರಿಗೆ ನಾನು ಮಾಡುವಂಥ ಅಡುಗೆನ ಕೊಡ್ತೀವೋ ಅದೇ ರೀತಿ ನಿಮ್ಗೂ ಸಹ ಈ ಮಾಲ್ಟ್ ಪೌಡರ್ನ ತಲುಪಿಸ್ತಾ ಇದ್ದೀನಿ. ಸೊ ಇದನ್ನು ಅಷ್ಟೇ 1/4 kg, ಅರ್ಧ kg, 1 kg ಹಾಗೆ ಅವೈಲೇಬಲ್ ಇದೆ. ನೀವು ಟೇಸ್ಟ್ ನೋಡ್ಬಿಟ್ಟು ಜಾಸ್ತಿ ಕ್ವಾಂಟಿಟಿನಲ್ಲಿ ಬೈ ಮಾಡ್ಬೋದು.